ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು. ಹೋಟೆಲ್ ಶೈಲಿಯಲ್ಲಿ ಒಂದು Veg Kurma, ಅದು ಕೂಡ ಸಿಂಪಲಾಗಿ ಮನೆಯಲ್ಲಿ ಟೇಸ್ಟಿಯಾಗಿ ತುಂಬಾ ಈಸಿಯಾಗಿ ಮಾಡುವಂಥ ಮೆಥಡನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆ ಇವತ್ತು ಚಪಾತಿ ಮಾಡ್ತಾ ಇದ್ದೇನೆ. ಹಾಗೆ ಚಪಾತಿಗೆ Veg Kurma ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದ್ರಿ, ಮುಂಚೆನೂ ರಿಕ್ವೆಸ್ಟ್ ಮಾಡಿದ್ರಿ, ಇವಾಗಲೂ ರೀಸೆಂಟಾಗಿ ಕೂಡ ಕಮೆಂಟ್ ಬಂದಿತ್ತು Veg Kurma recipe ತಿಳಿಸಿ ಅಂತ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ನೋಡಿ, Veg Kurma ಮಾಡಲಿಕ್ಕೆ ನಾನಿಲ್ಲಿ ವೆಜಿಟೇಬಲ್ಸನ್ನು ತಗೊಂಡಿದ್ದೇನೆ. ಮೊದಲಿಗೆ ಒಂದು ದಪ್ಪ ಮೆಣಸಿನ್ಕಾಯಿ, ಒಂದು ಕ್ಯಾರೆಟ್, ಹಾಗೆ ಒಂದು 8ರಿಂದ 10 ಬೀನ್ಸ್, ಹಾಗೆ ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ, 2 ಟೊಮ್ಯಾಟೊ, ಹಾಗೆ ಒಂದು ಸಣ್ಣ ಹೂಕೋಸು ಎಲ್ಲವನ್ನು ಚಂದ ಮಾಡಿ ತೊಳೆದು ಕಟ್ ಮಾಡ್ತಾ ಇದ್ದೇನೆ. ಈರುಳ್ಳಿ ಒಂದು ಬಿಟ್ಟು. ಹಾಗೆ ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ಸಪ್ರೇಟಾಗಿ. ಅದೇ ರೀತಿ ಟೊಮ್ಯಾಟೊ ಕೂಡ ಚಂದ ಮಾಡಿ ತೊಳೆದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಹಾಕಿಡಿ. ಅದೆರಡನ್ನು ಬಿಟ್ಟು ಉಳಿದದೆಲ್ಲ ವೆಜಿಟೇಬಲ್ಸ್ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಒಂದು ಪಾತ್ರೆಯಲ್ಲಿ ಒಂದೆರಡು ಮೂರು ಸಲ ನೀರಲ್ಲಿ ತೊಳೆದು ಒಂದು ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಗೆ ಇದಕ್ಕೆ ಮಸಾಲೆ ಸ್ವಲ್ಪ ಫ್ರೈ ಮಾಡಲಿಕ್ಕಿದೆ. ಒಂದು ಸಣ್ಣ ಪ್ಯಾನಲ್ಲಿ ಎಣ್ಣೆ ತುಪ್ಪ ಏನೂ ಹಾಕದೆ ಒಂದು ಸಣ್ಣ ತುಂಡು ಚಕ್ಕೆ, 5 ಲವಂಗ, ಒಂದು 3 ಏಲಕ್ಕಿ ಬೀಜ, ಹಾಗೆ ಸ್ವಲ್ಪ ಒಂದು ಮೊರಾಟಿ ಮೊಗ್ಗು, ಸ್ವಲ್ಪ ಪೆಪ್ಪರ್ ಕಾರ್ನ್ಸ್ ಕಾಳು ಮೆಣಸು ಒಂದು 8ರಿಂದ 10 ಇದನ್ನು ಹಾಕಿ, ಒಂದು ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಎಣ್ಣೆ ತುಪ್ಪ ಏನೂ ಹಾಕ್ತಾ ಇಲ್ಲ. ಹಾಗೆ ಇದನ್ನು ನೀವು ಪೌಡ್ರ್ ಮಾಡಿಟ್ಟರೆ ನಿಮಗೆ ಕುರ್ಮ ಆವಾಗವಾಗ ಮಾಡ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ಫ್ರೈ ಮಾಡಿ, ಇಲ್ಲ ಸೋಂಪು ಬೇಕಾದರೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಗಸಗಸೆನೂ ಹಾಕ್ತಾರೆ ಕೆಲವರು. ಇದನ್ನು ಪೌಡ್ರ್ ಮಾಡಿಟ್ಕೊಂಡ್ರೆ ಅವಾಗವಾಗ ಯೂಸ್ ಮಾಡ್ಕೊಳ್ಬೋದು. ಇವಾಗ ಒಂದು ಪ್ಯಾನಲ್ಲಿ ಒಂದು 2-3 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಹಾಗೆ 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಬೆಣ್ಣೆನೂ ಹಾಕ್ಕೊಳ್ಬೋದು, ನಿಮ್ಗೆ ಯಾವ್ದು ಇಷ್ಟ ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿನ ಇದಕ್ಕೆ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ 2 ಸಣ್ಣ ತುಂಡು ಶುಂಠಿ ಸಿಪ್ಪೆ ಸುಲಿದದ್ದು, ಹಾಗೆ ಒಂದು 7-8 ಎಸಳು ಬೆಳ್ಳುಳ್ಳಿ, ಇದನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ಬೋದು, ಇಲ್ಲ ಈ ರೀತಿ ಸಣ್ಣ ಬ್ಲೆಂಡರಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಸ್ವಲ್ಪ ಅರಶಿನ, ಅದೇ ರೀತಿ ಸ್ವಲ್ಪ ಕೊತ್ತಂಬರಿ ಪುಡಿ, ಅದೇ ರೀತಿ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ. ಕೂರ್ಮ ಅಂದರೆ ಇದೆಲ್ಲ ಮಾಮೂಲಿ ಎಲ್ಲವನ್ನು ಹಾಕ್ತೇವೆ ನಾವು. ಜೀರಿಗೆ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಇದನ್ನೆಲ್ಲ ಹಾಕಿ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವ ವೆಜಿಟೇಬಲ್ಸನ್ನು ನೀಟಾಗಿ ತೊಳೆದು ಹಾಕಿಬಿಟ್ಟು ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ಹಸಿ ಫ್ರೋಝನ್ ಬಟಾಣಿ ಇದ್ದರೆ ಹಾಕ್ಕೊಳ್ಬೋದು, ನನ್ನ ಹತ್ರ ಇರಲಿಲ್ಲ, ಇಲ್ಲಾಂದರೆ ಹೆಚ್ಚಾಗಿ ನಾನು ಅದನ್ನು ಹಾಕಿ ಮಾಡುವಂಥದ್ದು. ಹಾಗೆ ಟೊಮ್ಯಾಟೊ ಕೂಡ ಈರುಳ್ಳಿ ಜೊತೆ ಫ್ರೈ ಮಾಡಿಯೂ ಹಾಕ್ಬೋದು, ಇಲ್ಲ ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಒಳ್ಳೆ ಬೆಂದು ತುಂಬ ಅಂದರೆ ಒಂದು ಫುಲ್ ಬೇಯಬಾರ್ದು, ಅದು ಒಂದು ಮುಕ್ಕಾಲರಷ್ಟು ಇಲ್ಲ ಅರ್ಧ ಬೆಂದರೂ ಚೆನ್ನಾಗಿರ್ತದೆ. ಹಾಗೆ ಹಸಿ ಬಟಾಣಿ ಇದ್ದರೂ ದಯವಿಟ್ಟು ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ. ಹಾಗೆ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಬೇಯಲಿ ಅಂತ ಮುಚ್ಚಿಟ್ಟಿದ್ದೇನೆ. ಈ ಕಡೆಯಿಂದ ಮಸಾಲೆಗೆ ಇಲ್ಲಿ ನಾನು ಒಂದು ಹಿಡಿಯಷ್ಟು, ಒಂದು ಗಟ್ಟಿ ಒಂದು ಹಿಡಿಯಷ್ಟು ಕಾಯಿ ತುರಿ, ಅದೇ ರೀತಿ 4 ಹುರಿದಂಥ ಬ್ಯಾಡಗಿ ಮೆಣಸು, ಇಷ್ಟೇ. ನಾನು ಅಂದರೆ ಜಾಸ್ತಿ ಖಾರ ಹಾಕೋದಿಲ್ಲ, ಯಾಕೆಂದರೆ ಸ್ಪೈಸಸ್ ಕೂಡ ತುಂಬ ಖಾರ ಆಗುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗೋದಿಲ್ಲ. ಹಾಗೆ ನಿಮಗೆ ಖಾರ ಬೇಕಂದರೆ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗಿನ ನಯವಾದ ಒಂದು ಪೇಸ್ಟನ್ನು ತಯಾರು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಸಾಲ ರೆಡಿಯಾಗಿದೆ. ಇದು ಕುರ್ಮಾ ಮಸಾಲ ನಮ್ಮದು. ಹಾಗೆ ನಾವು ಪೌಡ್ರ್ ಮಾಡಿಟ್ಕೊಂಡಿರುವಂಥ ಸ್ಪೈಸಸ್ ಇದೆಯಲ್ವ, ಅದನ್ನು ಕೂಡ ನಾವು ಈರುಳ್ಳಿಯನ್ನು ಹುರಿಬೇಕಾದ್ರೂ ಅದರಲ್ಲೂ ಹಾಕ್ಕೊಳ್ಬೋದು, ಇಲ್ಲ ಕೊನೆಯಲ್ಲಿ ಹಾಕಿದರೂ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅದು. ಹಾಗೆ ಈಗ ಎಲ್ಲ ವೆಜಿಟೇಬಲ್ಸ್ ಕೂಡ ಅರ್ಧ ಮುಕ್ಕಾಲರಷ್ಟು ಬೆಂದ ಮೇಲೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ, ಹಾಗೆ ಕುದೀತಾ ಇರಬೇಕಾದ್ರೆ ಈ ಕಡೆಯಿಂದ ನಾವು ಮಾಡಿರುವಂಥ ಪೇಸ್ಟ್ ಇದೆಯಲ್ವ ನಮ್ಮದು, ಲೈಟ್ ಗ್ರೀನ್ ಕಲರ್ ತುಂಬ ಚೆನ್ನಾಗಿರ್ತದೆ ಕಲರ್ ಕೂಡ ಅದರದ್ದು. ಹಾಗೆ ಟೇಸ್ಟ್ ಅಂತೂ ಹೇಳೋದೇ ಬೇಡ, ಅತ್ಯದ್ಭುತ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಹಾಗೆ ನೋಡಿ, ಈ ಪೇಸ್ಟನ್ನು ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಡ್ರೈ ರೋಸ್ಟ್ ಮಾಡಿರುವಂಥ ಎಲ್ಲ ಸ್ಪೈಸಸ್, ಚಕ್ಕೆ, ಏಲಕ್ಕಿ, ಲವಂಗ, ಮೊಗ್ಗು, ಅದೇ ರೀತಿ ಕಾಳುಮೆಣಸು, ಜೀರಿಗೆ, ಇದೆಲ್ಲವನ್ನು ಕೂಡ ಬ್ಲೆಂಡರಲ್ಲಿ ಹಾಕಿಬಿಟ್ಟು ಈ ರೀತಿ ಕ್ರಷ್ ಮಾಡಿ ತಂದಿದ್ದೇನೆ. ಇದನ್ನು ಕೊನೆಯಲ್ಲೂ ಹಾಕಿದ್ರೆ ಆಗುತ್ತೆ, ಇಲ್ಲ ಈರುಳ್ಳಿ ಫ್ರೈ ಮಾಡಬೇಕಾದ್ರೂ ನೀವು ಫ್ರೈ ಮಾಡ್ಕೊಳ್ಬೋದು. ಇಲ್ಲಾಂದರೆ ಒಂದು ವೇಳೆ ನಾವು ಮಸಾಲ ತಯಾರಿಸ್ತೇವಲ್ವ, ಕಾಯಿ ತುರಿ ಎಲ್ಲ ಹಾಕಿಬಿಟ್ಟು ಅದ್ರ ಜೊತೆನೂ ಈ ಡ್ರೈ ರೋಸ್ಟ್ ಮಾಡಿರೋದನ್ನು ಹಾಕಿಬಿಟ್ಟು ನೀರೆಲ್ಲ ಹಾಕಿಬಿಟ್ಟು ರುಬ್ಕೊಳ್ಬೇಕಾದ್ರೆ ಪೇಸ್ಟ್ ಮಾಡ್ಕೊಳ್ಬೋದು. ಹೇಗೂ ಆಗುತ್ತೆ. ಕೊನೆಯಲ್ಲಿ ಹಾಕೋದ್ರಿಂದ ಕೂಡ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗೆ ಇದೆಲ್ಲವನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ರೀತಿ ಹೋಟೆಲಲ್ಲಿ ಮಾಡೋ ಒಂದು ಶೈಲಿಯ ಕುರ್ಮಾ ರೆಡಿ ಆಗುತ್ತೆ. ಆದರೆ ಮನೇಲಿ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇರ್ಬೋದು, ಇಲ್ಲ ಹಾಲಿನ ಕೆನೆ ಇದ್ದರೂ ಆಗುತ್ತೆ. ನಾನು ಮಾಡುವಂಥ ರೆಸಿಪಿಗಳೆಲ್ಲ ತುಂಬ ಏನು ಖರ್ಚು ಮಾಡಿ ಮಾಡಬೇಕಂತೇನಿಲ್ಲ. ನೋಡ್ಕೊಳ್ಳಿ, ಕಸೂರಿ ಮೇಥಿ ಇದ್ದರೆ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ಇಷ್ಟೇ ಸ್ಪೈಸಸಲ್ಲಿ ಕೂಡ ಅರೋಮಾ ಅಂತೂ ತುಂಬ ಅದ್ಭುತವಾಗಿ ಬರುತ್ತೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಕೆಲವರು ಇದಕ್ಕೆ ಒಂದೆರಡು ಸ್ಪೂನಷ್ಟು ಸಕ್ಕರೆನೂ ಹಾಕೊಳ್ತಾರೆ. ನಾನಿಲ್ಲಿ ಸಣ್ಣ ತುಂಡು ಬೆಲ್ಲವನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ಒಂದೆರಡು ಸ್ಪೂನಷ್ಟು ಹಾಲನ್ನು ಇವಾಗ ಕಾಯಿಸಿಟ್ಟಂತ ಇದರ ದಪ್ಪ ಹಾಲಿನ ಕೆನೆ ಹಾಕ್ತಾ ಇದ್ದೇನೆ. ಹಾಗೆ ಕಸೂರಿ ಮೇಥಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇಷ್ಟರಲ್ಲೇ ಟೇಸ್ಟ್ ಅಂತೂ ಅತ್ಯದ್ಭುತವಾಗಿ ಬರುತ್ತೆ. ಹಾಗೆ ನಮ್ಮ Veg Kurma ರೆಡಿ ಆಗ್ತಾ ಇದೆ. ಇನ್ನೊಂದು ಒಳ್ಳೆ ಕುದಿ ಬರಬೇಕು. ಹಾಗೆ ತರಕಾರಿ ಅದೇ ಹೇಳಿದೆ ಅಲ್ಲ, ತುಂಬ ಬೇಯಬಾರ್ದು, ಒಂದು ಹಾಫ್ ಬಾಯ್ಲ್ ಇಲ್ಲ ಒಂದು ಮುಕ್ಕಾಲರಷ್ಟು ಬೆಂದರೆ ಸಾಕು, ಕಂಪ್ಲೀಟಾಗಿ ಬೇಯಬೇಕಂತೇನಿಲ್ಲ. ಹಸಿರು ಬಟಾಣಿ ಒಂದು, ಫ್ರೋಝನ್ ಬಟಾಣಿ ಒಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ನಾನಂತೂ ಮಕ್ಕಳಿಗೆ ಚಪಾತಿ ಮಾಡು ಅಂತ ಹೇಳಿದರು. ಹಾಗೆ Veg Kurma ರೆಸಿಪಿಗಳನ್ನು ತುಂಬ ಮಂದಿ ಕೇಳಿದ್ರಿ, ಮಸಾಲೆಯನ್ನೊಂದು ಶೇರ್ ಮಾಡಿ ಬಿಡೋಣ ಪರವಾಗಿಲ್ಲ ಅಂತ ಹೇಳಿ. ಹಸಿರು ಬಟಾಣಿ ಇಲ್ಲದಿದ್ದರೂ ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ಹಾಗೆ ನೋಡಿ, ನಾನು ದೋಸೆ ಕಾಯಿಸುವ ಈ ಕಾವಲಿ ಇದೆಯಲ್ವ ಕಬ್ಬಿಣದ, ಅದರಲ್ಲೇ ನಾನು ಈ ರೀತಿ ಚಪಾತಿಯನ್ನು ಕಾಯಿಸುವಂಥದ್ದು. ಯಾವ ಹತ್ರ ನಾನ್ ಸ್ಟಿಕ್ ತವಾ ಕೂಡ ಇಲ್ಲ ನೋಡಿ, ದೋಸೆ ಕಾಯಿಸುವಂಥದ್ದೇ ಕಾವಲಿ ಇದು. ಹಾಗೆ ಇದರಲ್ಲೇ ಚಪಾತಿಯನ್ನು ಕಾಯಿಸ್ತಾ ಇದ್ದೇನೆ. ತುಪ್ಪವನ್ನು ಹಾಕಿ ಎರಡೂ ಬದಿ ಕೂಡ ಚಪಾತಿ ಸಾಫ್ಟಾಗಿ ಬರುತ್ತೆ. ಈ ರೀತಿ ಎಷ್ಟು ಒಳ್ಳೆ ಫೋಲ್ಡ್ ಆಗುತ್ತೆ ನೋಡಿ, ತೆಗಿಬೇಕಾದ್ರೂ ನೋಡಿ ನೀವು ಎಷ್ಟು ಒಳ್ಳೆ ಫೋಲ್ಡ್ ಆಗುತ್ತೆ ನೋಡಿ, ಒಳ್ಳೆ ದೋಸೆ ಥರನೇ ಸಖತ್ ಸಾಫ್ಟ್ ಆದಂಥ ಒಂದು ಚಪಾತಿ ರೆಸಿಪಿಗಳನ್ನು ಅವತ್ತು ನಾನು ಶೇರ್ ಮಾಡಿದ್ದೇನೆ, ಹಿಟ್ಟು ಯಾವ ರೀತಿ ಮಾಡ್ಕೊಳ್ಳೋದಂತ. ತುಪ್ಪ ಹಾಕಿಬಿಟ್ಟು ಕಲಿಸ್ತೇನೆ. ಹಾಗೆ ಇವತ್ತು ಬಿಸಿ ಬಿಸಿ ಚಪಾತಿ ಜೊತೆ ಬಿಸಿ ಬಿಸಿ Veg Kurma ಅಂತ ಹೇಳ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಇದರಲ್ಲಿ ಒಂದು ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರಾದರೆ ಬ್ಯಾಡಗಿ ಮೆಣಸನ್ನು ಜಾಸ್ತಿ ಹಾಕ್ಕೊಳ್ಳಿ. ನನ್ನ ಮಕ್ಕಳು ಸ್ವಲ್ಪ ತಿನ್ನಲಿಕ್ಕೆ ಮತ್ತೆ ಕೇಳೋದಿಲ್ಲ. ವೆಜಿಟೇಬಲ್ಸ್ ಅಂತೂ ಹೇಗೂ ಸ್ವಲ್ಪ ಖಾರ ಕಡಿಮೆ ಇದ್ದರೆ ತಿಂತಾರಲ್ವಾ ಅನ್ನೋ ಉದ್ದೇಶಕ್ಕೋಸ್ಕರ ಕಡಿಮೆ ಹಾಕ್ಕೊಂಡಿದ್ದೇನೆ ಇಲ್ಲಿ ಮೆಣಸನ್ನು ಅಷ್ಟೇ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, take care.